ಈ ಸಿಂಬಲ್ ಏನನ್ನ ಸೂಚಿಸ್ತದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನೋಡಿ, ಓ ಇದೊಂದು ಹಂಪಿದೆ ಅಂತನೋ ಇಲ್ಲ ಇಲ್ಲೊಂದು ಫಾರ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗಬೇಕು ಅಂತನೋ ಗೊತ್ತಿರ್ತದೆ. ಬಟ್ ಚಿಹ್ನೆಗಳನ್ನ ಕರೆಕ್ಟಾಗಿ ಅವರು ಅರ್ಥ ಮಾಡ್ಕೊಂಡಿರೋದಿಲ್ಲ. ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಸೋಣ. ಈ ರೀತಿಯಾದಂಥ ಸಿಂಬಲ್ಗಳನ್ನ ನಾವು ನೋಡ್ತಾನೆ ಇರ್ತೀವಿ. ಇದರ ಅರ್ಥ ಏನು? ಸೀಟ್ ಬೆಲ್ಟ್ ಹಾಕೊಂಡು ಕಾರ್ನ ಓಡಿಸಿ, ಹೆಲ್ಮೆಟ್ ಹಾಕೊಂಡು ಟೂ ವೀಲರ್ನ ಓಡಿಸಿ ಅಂತ. ಇದು ಜಸ್ಟ್ ಪ್ರೈಮರಿ ರೂಲ್ಸ್ ಅಷ್ಟೇನೆ.
ಸರ್, ಹೊಸದಾಗಿ ಡ್ರೈವಿಂಗ್ ಕಲಿತಾ ಇರೋರಿಗೆ ಈ ಟ್ರಾಫಿಕ್ ಸಿಗ್ನಲ್ಸ್ ಎಲ್ಲ ಯಾವ ರೀತಿ ಎಲ್ಪ್ ಆಗುತ್ತೆ ಮತ್ತು ಯಾವ್ಯಾವ ಸಿಗ್ನಲ್ಲು ಏನನ್ನು ಸೂಚಿಸುತ್ತೆ ಸರ್?
ಓಕೆ, ಒಳ್ಳೆ ಕ್ವಶನ್. ಇವಾಗ ಹೊಸದಾಗಿ ಡ್ರೈವಿಂಗ್ ಕಲ್ತಿರೋರ್ಗೆ ಮಾತ್ರ ಇದು ಕಲ್ತ್ಕೋಬೇಕು ಅಂತೇನಿಲ್ಲ. ಇವತ್ತಿಗೂ ಎಷ್ಟೋ ಜನ ಡ್ರೈವರ್ಗಳು ರಸ್ತೆನಲ್ಲಿ ವೆಹಿಕಲ್ನ ಡ್ರೈವ್ ಮಾಡ್ತಾ ಇರ್ತಾರೆ. ಆದರೆ ಎಷ್ಟೊಂದು ಟ್ರಾಫಿಕ್ ಸಿಗ್ನಲ್ಗಳನ್ನ ಅವರು ಅರ್ಥ ಮಾಡ್ಕೊಳಕ್ ಹೋಗಿರೋದಿಲ್ಲ. ಬಟ್ ನೋಡಿ ಅವ್ರಿಗೆ ಗೊತ್ತಿರ್ತದೆ, ಓ ಇದೊಂದು ಹಂಪಿದೆ ಅಂತನೋ ಇಲ್ಲ ಇಲ್ಲೊಂದು ಫಾರ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ಬೇಕು ಅಂತನೋ ಗೊತ್ತಿರ್ತದೆ. ಬಟ್ ಚಿಹ್ನೆಗಳನ್ನ ಕರೆಕ್ಟಾಗಿ ಅವರು ಅರ್ಥ ಮಾಡ್ಕೊಂಡಿರೋದಿಲ್ಲ. ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಸೋಣ. ಸಾಮಾನ್ಯವಾಗಿ ನಾವು ಟ್ರಾಫಿಕ್ನ ಸಿಂಬಲ್ಗಳು ಏನೇನಿದೆ ಅಂತ ನೋಡಿರ್ತೀವಿ. ಈ ರೀತಿನೂ ಇರ್ತದೆ, ಈ ರೀತಿನೂ ಇರ್ತದೆ, ಈ ರೀತಿನೂ ಇರ್ತದೆ ಮೇಯ್ನಾಗಿ, ಓಕೆನಾ? ಸೊ ಇದೆಲ್ಲ ಏನೇನು ಅರ್ಥ ಸೂಚಿಸ್ತದೆ ಅಂತ ಹೇಳುವ. ಇದು ಟ್ರಯಾಂಗಲಲ್ಲಿದೆ, ಇದು ರೌಂಡ್ ಶೇಪಲ್ಲಿದೆ, ಇದನ್ನು ಕೂಡ ರೌಂಡ್ ಶೇಪಲ್ಲಿದೆ. ಇವಾಗ ಯಾಕೆ ಇದನ್ನ ಟ್ರಯಾಂಗಲಲ್ಲೇ ಹಾಕಬೇಕು, ಅದನ್ನು ರೌಂಡಲ್ಲೇ ಹಾಕ್ಬೋದಲ್ಲ, ಯಾವ ರೀತಿನಾದ್ರು ಬಿಟ್ಬಿಡ್ಬೋದಲ್ಲ. ಅಂದರೆ ಅದು ಇರಲಿ ಬಿಡು, ಇದರೊಳಗೆ ಇದ್ರೊಳಗೆ ಇದು ಇರ್ಬೋದು, ಇದರೊಳಗೆ ಇದು ಇರ್ಬೋದು, ಯಾವ ಥರನಾದ್ರು ಇರ್ಬೋದಲ್ಲ. ಇದನ್ನ ಯಾಕೆ ಇಷ್ಟು ಸಿಸ್ಟಮ್ ಆಗಿ ಮಾಡಿದ್ದಾರೆ, ಇದರಿಂದ ಏನು ಅರ್ಥ ಸೂಚಿಸ್ತದೆ ಅಂತ ನಾನು ನಿಮಗೆ ಹಿಂದೆ ಸುಮಾರು ವಿಡಿಯೋಗಳನ್ನ ಹೇಳ್ಕೊಂಡು ಬಂದಿದೆ. ಡ್ರೈವರ್ಗಳಿಗೆ ಇರೋದು ರಸ್ತೆನಲ್ಲಿ ಒಂದೇ ಭಾಷೆ. ನೀವು ಯಾವುದೇ ಊರಿಗೆ ಹೋದ್ರೂ ಟ್ರಾಫಿಕ್ ಅನ್ನೋ ಒಂದು ಸಿಂಬಲ್, ರಸ್ತೆನಲ್ಲಿರುವಂಥ ಲೇನ್ಗಳು ಡ್ರೈವರ್ಗಳಿಗೆ ಒಂದೇ ಭಾಷೆ ಅಂತ. ಇದು ಯಾವುದೇ ಸ್ಟೇಟ್ಗಳಿಗೆ ಹೋದ್ರೂ ಇದೇ ರೀತಿ ಇರ್ತದೆ, ಎಲ್ಲೂ ಬದಲಾವಣೆ ಆಗಿರೋದಿಲ್ಲ. ಸೊ ಇದರ ಒಂದು ಟ್ರಯಾಂಗಲ್ ಏನು, ರೌಂಡ್ ಏನು ಅನ್ನೋದನ್ನ ಹೇಳ್ಕೊಡ್ತೀನಿ. ಟ್ರಯಾಂಗಲಲ್ಲಿದ್ದರೆ ನೀವು ಯಾವುದೇ ರಸ್ತೆಯಲ್ಲಿ ಟ್ರಾವೆಲ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಟ್ರಯಾಂಗಲಲ್ಲಿದ್ದರೆ ಇದು ಎಚ್ಚರಿಕೆ ಚಿಹ್ನೆ, ನಮಗೆ ವಾರ್ನಿಂಗ್ ಕೊಡ್ತಾ ಇದೆ ಅಂತ. ಈ ರೀತಿ ರೌಂಡಲ್ಲಿ ರೆಡ್ ಮಾರ್ಕ್ ಆಗಿದ್ದರೆ ನಮಗೆ ಅದು ಏನು ಸೂಚಿಸ್ತದೆ ಅಂತಂದರೆ ಆರ್ಡರ್ನ ಮಾಡ್ತಾ ಇದೆ. ಅರ್ಥ ಆಗ್ತಾ ಇದೆಯಾ? ಈ ರೀತಿ ನೀಲಿ ಮತ್ತೆ ವೈಟಲ್ಲಿ ಇತ್ತು ಅಂತಂದರೆ ನಿಮಗೆ ಅದು ಇಲ್ಲೇ ಕರೆಕ್ಟಾಗಿ ಕಂಪಲ್ಸರಿ ಅಂತ ಹೇಳ್ತಾ ಇದೆ. ಸೊ ನೋಡಿ, ವಾರ್ನಿಂಗ್ ಇದೆ, ಅದಾದ ನಂತರ ಆರ್ಡರ್ ಮಾಡ್ತಾ ಇದೆ, ಅದಾದ ನಂತರ ನಮಗೆ ಕಂಪಲ್ಸರಿ ಅನ್ನೋದು ತೋರಿಸ್ತಾ ಇದೆ. ಈ ರೀತಿ ಇದ್ದಾಗ ನಾವು ಗಿವ್ ವೇ ಅಂತ ಇದನ್ನ ನಾನು ಹೇಳ್ಕೊಡ್ತೀನಿ ನಿಮಗೆ. ಈ ಮಾಹಿತಿ ಬಂದು ಇನ್ಫಾರ್ಮೇಷನ್, ಮುಂದೆ ಹಾಸ್ಪಿಟಲ್ ಇದೆ, ರೆಸ್ಟೋರೆಂಟ್ ಇದೆ, ಇಲ್ಲ ಅಂತಂದರೆ ಯಾವುದೇ ರೀತಿಯ ಒಂದು ಫ್ಯೂಲ್ ಸ್ಟೇಷನ್ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೇವೆ. ಇದು ಹಜಾರ್ಡ್ ಲೈನ್ಸ್ಗಳು ಅಂತ ಹೇಳ್ಬಿಟ್ಟು ಸ್ಟಾಪ್ ಸಿಗ್ನಲ್. ಅರ್ಥ ಆಗ್ತಾ ಇದೆಯಾ? ಸೊ ಇದೆಲ್ಲ ನಾವು ನೋಡಿರ್ತೀರಿ ಕಾಮನ್ ಆಗಿ, ಬಟ್ ಇದೇ ಥರ ಟ್ರಯಾಂಗಲಲ್ಲಿ ಹಾಕಿದೆ, ರೌಂಡಲ್ಲಿ ಹಾಕಿದೆ ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ.
ಒಂದು ರಸ್ತೆನಲ್ಲಿ ನಾವು ಯಾವುದೇ ಸ್ಟೇಟಲ್ಲಿ ಆಗಿರಲಿ, ನಾವು ಒಂದು ರಸ್ತೆನಲ್ಲಿ ವೆಹಿಕಲ್ನ ಡ್ರೈವ್ ಮಾಡುವಾಗ ನಾವು ನೋಡಿರುವಂಥ ಟ್ರಾಫಿಕ್ನ ಸಿಂಬಲ್ನಲ್ಲಿ ಈ ರೀತಿ ಇರ್ತದೆ. ಟ್ರಯಾಂಗಲ್ನಲ್ಲಿ ನಿಮಗೆ ರೋಡ್ನ ಹಂಪ್ ಇದೆ ಅಂತ. ಅಂದರೆ ನಾವು ಯಾವುದೋ ಒಂದು ರಸ್ತೆನಲ್ಲಿ ಹೋಗ್ತಾ ಇರ್ತೀವಿ, ಆ ಒಂದು ರಸ್ತೆನಲ್ಲಿ ಮುಂದೆ ಒಂದು ಜಂಕ್ಷನ್ ಇರ್ಬೋದು, ಏನೇ ಒಂದು ಇರ್ಬೋದು. ಆವಾಗ ನಿಮಗೆ ನೋಡುವಂಥದ್ದು ಎಚ್ಚರಿಕೆ, ಮುಂದೆ ರೋಡ್ನ ಹಂಪ್ ಇದೆ ಅಂತ. ಆಮೇಲೆ ನೀವು ಅದೇ ರಸ್ತೆನಲ್ಲಿ ನೋಡಿರ್ಬೋದು, ನೀವೊಂದು ಅರವತ್ತು ಎಪ್ಪತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಬರ್ತಿರುವಾಗ ಮುಂದೆ ಒಂದು ಜಂಕ್ಷನ್ ಇದೆ, ನಿಮಗೆ ಐವತ್ತು ಕಿಲೋಮೀಟರ್ನಲ್ಲೇ ಹೋಗಬೇಕು ಅಂತ ಆರ್ಡರ್ ಮಾಡ್ತಾ ಇದೆ. ನೋಡಿ, ರಸ್ತೆನಲ್ಲಿ ಹಂಪಿದೆ ಅಂತ ನಿಮಗೆ ವಾರ್ನಿಂಗ್ ಕೊಡ್ತಾ ಇದ್ರೆ, ಅದೇ ರಸ್ತೆನಲ್ಲಿ ನಿಮಗೆ ಐವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ನಿಮ್ಮ ವೆಹಿಕಲ್ನ ವೇಗದ ಮಿತಿನ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತೇಳಿ ಆರ್ಡರ್ನ ಮಾಡ್ತಾ ಇದೆ. ಇನ್ನೊಂದು ಸ್ವಲ್ಪ ದೂರ ನೀವು ಮುಂದಕ್ಕೆ ಹೋಗುವಾಗ ಅಕಸ್ಮಾತ್ ಎರಡು ರಸ್ತೆಗಳು ಕಾಣ್ಬೋದು ಅಂತ ಅನ್ಕೊಳ್ಳಿ. ಆವಾಗ ನೀವು ಕನ್ಫ್ಯೂಷನ್ ಆಗ್ಬೋದು, ಈ ರಸ್ತೆಯಲ್ಲಿ ಹೋಗ್ಬೇಕಾ ಈ ರಸ್ತೆಯಲ್ಲಿ ಹೋಗ್ಬೇಕಂತ. ಈ ರೀತಿ ಇದೆ ಕಂಪಲ್ಸರಿ ಅಂತ. ಕಂಪಲ್ಸರಿ ನೀವು ಲೆಫ್ಟ್ಗೂ ಟ್ರಾವೆಲ್ ಮಾಡ್ಬೋದು, ರೈಟ್ಗೂ ಟ್ರಾವೆಲ್ ಮಾಡ್ಬೋದು ಅಂತೇಳಿ ಇದರ ಒಂದು ಅರ್ಥ. ಸೊ ಯಾವಾಗಲೂ ವೆಹಿಕಲ್ನ ಡ್ರೈವ್ ಮಾಡ್ಬೇಕಾದ್ರೆ ಬೇಸಿಕ್ ಆಗಿ ತಿಳ್ಕೊಳ್ಬೇಕಾಗಿರೋಂಥ ಒಂದು ಮೂರು ವಿಷಯಗಳು ಯಾವುದು ಅಂತಂದ್ರೆ, ಒಂದು ವಾರ್ನಿಂಗ್, ಇನ್ನೊಂದು ಆರ್ಡರ್, ಇನ್ನೊಂದು ಬಂದು ಕಂಪಲ್ಸರಿ ಅಂತ. ಸೊ ಇದನ್ನ ನಾನು ನಿಮಗೆ ರಸ್ತೆನಲ್ಲಿ ಯಾವ ರೀತಿ ಇದೆ ಅನ್ನೋದು ಹೇಳ್ಕೊಡ್ತೀನಿ. ನೀವು ಒಂದು ವೆಹಿಕಲ್ನ ಡ್ರೈವ್ ಮಾಡುವಾಗ ಸಿಟಿ ಸರೌಂಡಿಂಗಲ್ಲಿ ನೋಡಿರೋಂಥ ಒಂದು ಸಿಂಬಲ್ಗಳು ಯಾವ್ದು ಯಾವುದು ಅಂತಂದರೆ, ಈ ರೀತಿ ಎಚ್ಚರಿಕೆ ಮಾಹಿತಿನಲ್ಲಿ ನಿಮ್ಗೆ ಏನಿರುತ್ತೆ ಅಂತಂದರೆ, ಮುಂದೆ ಸ್ಕೂಲ್ ಇದೆ, ಶಾಲಾ ಪರಿಮಿತಿ ಇದೆ, ಸೊ ನೀವು ವೆಹಿಕಲ್ನ ಸ್ವಲ್ಪ ಸ್ಲೋ ಆಗಿ ಡ್ರೈವ್ ಮಾಡಿ ಅಂತ ಇರ್ತದೆ. ಮುಂದೆ ಎಲ್ಲೋ ನೀವು ಒಂದು ಹೈವೇನಲ್ಲಿ ಹೋಗ್ತಿರುವಾಗ, ಸಾಧಾರಣ ಒಂದು ಅದರ್ ರೋಡಲ್ಲಿ ಹೋಗ್ತಿರುವಾಗ ಒಂದು ಹೈವೇ ಬರುವಾಗ ಏನಂತ ಇರ್ತದೆ ಅಂದರೆ, ಇದು ಮುಂದೆ ಡೆಡ್ ಎಂಡ್ ಇದೆ, ಎಚ್ಚರಿಕೆನಲ್ಲಿ ಇದೆ ನೋಡಿ. ಇವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ಇಲ್ಲೊಂದು ಸ್ಪೀಡರ್ ಸ್ಪೀಡ್ ಬಂದು ಐವತ್ತು ಅಂತ ಆರ್ಡರ್ ಮಾಡ್ತಾ ಇದೆ. ಆರ್ಡರ್ ಬಂದು ನಿಮ್ಗೆ ಯಾವತ್ತೂ ಎಚ್ಚರಿಕೆನಲ್ಲಿ ಬರೋದಿಲ್ಲ, ಎಚ್ಚರಿಕೆ ಬಂದು ಯಾವತ್ತೂ ನಿಮಗೆ ಆರ್ಡರ್ನಲ್ಲಿ ಬರೋದಿಲ್ಲ. ಎಕ್ಸಾಂಪಲ್ ನೋಡಿ, ಆರ್ಡರ್ ಮಾಡ್ತಾ ಇದೆ ನಿಮಗೆ ರಸ್ತೆನಲ್ಲಿ ಐವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಇರಬೇಕು ಅಂತ, ಎಚ್ಚರಿಕೆ ಕೊಡ್ತಾ ಇದೆ ನಿಮಗೆ ಮುಂದೆ ರೋಡು ಮುಕ್ತಾಯಗೊಂಡಿದೆ, ಡೆಡ್ ಎಂಡ್ ಆಗಿದೆ ಅಂತ. ಆರ್ಡರ್ನಲ್ಲಿ ಬರೋದಿಲ್ಲ, ಡೆಡ್ ಎಂಡ್ ಆಗಿದೆ ಅಂತ ಆರ್ಡರ್ನಲ್ಲಿ ಬರೋದಿಲ್ಲ. ಎಚ್ಚರಿಕೆ ಅಂತ ಹೇಳ್ಬಿಟ್ಟು ಐವತ್ತು ಕಿಲೋಮೀಟರ್ ಸ್ಪೀಡ್ ಅಂತ ಬರೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಸೊ ಯಾವತ್ತು ಆರ್ಡರ್ ಆರ್ಡರ್ ಏನೇ ನಿಮಗೆ ವಾರ್ನಿಂಗ್ ವಾರ್ನಿಂಗ್ ಏನೇ. ಓಕೆ, ನಿಮಗೆ ಆಗಲೇ ಹೇಳ್ದಾಗೆ ಒಂದು ಆರ್ಡರ್ ಮಾಡ್ತಾ ಇದೆ ಏನಂತ, ಸಿಟಿ ಸರೌಂಡಿಂಗಲ್ಲಿ ನೋ ಎಂಟ್ರಿ. ಈ ರೀತಿ ಇದ್ರೆ ನಿಮಗೆ ನೋ ಎಂಟ್ರಿ ಅಂತ, ಈ ಒಂದು ರಸ್ತೆನಲ್ಲಿ ನೀವು ವೆಹಿಕಲ್ನ ಚಲಾಯಿಸೋಗಿಲ್ಲ ಅಂತ ಹೇಳ್ಬಿಟ್ಟು. ಅದೇ ಒಂದು ಕರ್ವ್ ಇರುವಂಥ ರಸ್ತೆನಲ್ಲೋ ಇಲ್ಲ ಯಾವ್ದಾದ್ರು ಒಂದು ಬ್ಲೈಂಡ್ ಇರುವಂಥ ಸ್ಪಾಟ್ನಲ್ಲಿ ಆದಾಗ ನಿಮ್ಗೆ ಏನಾಗುತ್ತೆ ಅಂದರೆ, ಆರ್ಡರ್ ಮಾಡ್ತಾ ಇದೆ ನಿಮಗೆ ವೆಹಿಕಲ್ನ ಓವರ್ಟೇಕ್ ಮಾಡಬೇಡಿ ಅಂತ. ಯಾವತ್ತೂ ನಿಮಗೆ ವಾರ್ನಿಂಗ್ ಮಾಡೋದಿಲ್ಲ ಓವರ್ಟೇಕ್ ಮಾಡಬೇಡಿ ಅಂತ, ಆರ್ಡರ್ ಮಾಡ್ತದೆ, ನೋಡಪ್ಪ ನೀನು ಈ ರಸ್ತೆನಲ್ಲಿ ಓವರ್ಟೇಕ್ನ ಮಾಡಬಾರ್ದು ಅಂತ. ಇದೇನೇ ಡ್ರೈವರ್ನ ಒಂದು ಭಾಷೆ. ಮೊದಲು ನಾವು ಇದನ್ನ ಕಲಿಬೇಕು. ಸೊ ಅದೇ ರೀತಿ ಆರ್ಡರ್ನ ನೋಡಿದ್ರೆ ಸಿಟಿ ಸರೌಂಡಿಂಗಲ್ಲಿ ಯಾವ ರೀತಿ ಇರ್ತದೆ ಅಂದರೆ, ಇದು ಒನ್ ವೇ ಅಂತ ಇರ್ತದೆ. ಇಲ್ಲಿ ಕೆಲವೊಂದಲ್ಲಿ ಏನಿರುತ್ತೆ ಅಂದರೆ ಒನ್ ವೇ, ಏಕಮುಖ ಸಂಚಾರ, ಹೋಗ್ಬೋದು ಬರುವಾಗಿಲ್ಲ ಅಂತ ನಿಮಗೆ ಆರ್ಡರ್ ಮಾಡ್ತಾ ಇದೆ. ಓಕೆ, ಸೊ ಕೆಲವೊಂದು ಏನಂತಾರೆ ಸಿಟಿ ಲಿಮಿಟ್ಸ್ನಲ್ಲೇ ಒಂದು ಸರ್ಕಾರಿ ಶಾಲೆ ಇರ್ಬೋದು, ಇಲ್ಲಾಂತಂದರೆ ಆಫೀಸ್ ಇರ್ಬೋದು, ಕೋರ್ಟ್ ಇರ್ಬೋದು, ಹಾಸ್ಪಿಟಲ್ಸ್ ಇರ್ಬೋದು, ಅಲ್ಲೂ ಕೂಡ ನಿಮಗೆ ಆರ್ಡರ್ ಮಾಡ್ತಾ ಇದೆ ಏನಂತ, ಹಾರನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ನೀವು ಕೆಲವು ಕಡೆ ಎಲ್ಲ ಅಬ್ಸರ್ವ್ ಮಾಡಿದ್ದೀರಾ, ನಾವು ಘಾಟ್ ಸೆಕ್ಷನ್ ಎಲ್ಲ ಗಾಡಿ ಓಡಿಸ್ತಾ ಇರ್ತೀವಿ. ಆ ಥರ ಜಾಗಗಳಲ್ಲಿ ಕೆಲವೊಂದು ಸಿಂಬಲ್ಗಳು ಇರ್ತವೆ ಈ ರೀತಿ, ಏನಂತ, ಎಚ್ಚರಿಕೆ, ಮುಂದೆ ಬೆಂಡ್ ರಸ್ತೆಗಳಿದೆ, ಎನ್ ಬೆಂಡ್ ಆಕಾರದ ರಸ್ತೆ ಇದೆ, ಅದು ರೈಟ್ ಇರ್ಬೋದು ಲೆಫ್ಟ್ ಇರ್ಬೋದು. ಅಲ್ಲಿ ನಿಮ್ಗೆ ಏನು ಸೂಚಿಸ್ತದೆ, ಕೆಲವೊಂದು ಟರ್ನಿಂಗ್ಗಳಲ್ಲಿ ಬ್ಲೈಂಡ್ ಇದೆ, ಹಾರನ್ನ ಮಾಡಿ ಅಂತ. ನೋಡಿ, ಎಚ್ಚರಿಕೆನಲ್ಲಿ ನಿಮ್ಗೆ ಏನು ಹೇಳ್ತಾ ಇದೆ, ಮುಂದೆ ಎನ್ ಬೆಂಡ್ ರಸ್ತೆ ಇದೆ ಅಂತ. ಅದೇ ಟ್ರಾಫಿಕ್ ಸಿಂಬಲ್ ಅಲ್ಲಿ ಏನು ಹೇಳ್ತಾ ಇದೆ, ಹಾರನ್ನ ಮಾಡಿ ಅಂತೇಳಿ ನಿಮಗೆ ಆರ್ಡರ್ನ ಮಾಡ್ತಾ ಇದೆ. ಇದು ಆರ್ಡರ್ ಮತ್ತೆ ಒಂದು ವಾರ್ನಿಂಗ್ ಇರುವಂತ ವ್ಯತ್ಯಾಸ. ಕೆಲವೊಂದು ವೆಹಿಕಲ್ ಒಂದು ಸಣ್ಣ ರಸ್ತೆಯಿಂದ ದೊಡ್ಡ ರಸ್ತೆಗೆ ಸೇರುವಾಗ ಎಚ್ಚರಿಕೆ ಕೊಡ್ತದೆ ನಿಮಗೆ, ಗೋ ಸ್ಲೋ ಅಂತ. ಯಾಕೆಂತಂದ್ರೆ ಆ ಒಂದು ರಸ್ತೆಗೆ ನೀವು ಸಮೀಪವಾಗ್ತಾ ಇದ್ದೀರಾ, ಅಲ್ಲಿ ಅತಿ ವೇಗವಾಗಿ ಬರ್ತಿರುವಂಥ ವೆಹಿಕಲ್ಗಳಿರ್ತದೆ, ನೀವು ಸ್ವಲ್ಪ ವೆಹಿಕಲ್ನ ಸ್ಲೋ ಮಾಡ್ಕೊಳ್ಳಿ ಅಂತ ಇರ್ತದೆ. ಕೆಲವೊಂದು ಜಾಗಗಳಲ್ಲಿ ಅದು ಹತ್ರ ಬಂದಾಗ ಏನಿರ್ತದೆ ಅಂತಂದ್ರೆ ಗಿವ್ ವೇ ಅಂತ ಇರ್ತದೆ. ಗಿವ್ ವೇ ಅಂದ್ರೆ ಏನಂತಂದ್ರೆ ಮೊದಲು ಆದ್ಯತೆ ಹೈವೇನಲ್ಲಿ ಬರ್ತಿರೋರ್ಗೆ, ಅದಾದ ನಂತರ ನೀವು ಸಣ್ಣ ರಸ್ತೆಯಿಂದ ದೊಡ್ಡ ರಸ್ತೆಗೆ ಸೇರ್ಬೇಕಾಗಿರೋರು, ನಂತರ ನೀವು ಅಲ್ಲಿಗೆ ಸೇರ್ಬೇಕು ಅಂತೇಳಿ. ಗಿವ್ ವೇ ಅಂದ್ರೆ ಅರ್ಥ ಏನು ಅಂತಂದ್ರೆ ಮೊದಲು ಹೈವೇನಲ್ಲಿ ಟ್ರಾವೆಲ್ ಮಾಡ್ತಿರೋರಿಗೆ ಮೊದಲು ಆದ್ಯತೆ ಕೊಡಬೇಕು, ಸಣ್ಣ ರಸ್ತೆಯವರು ವೆಹಿಕಲ್ಗಳ ಸಂಖ್ಯೆ ಕಮ್ಮಿ ಆದ ನಂತರ ನೀವು ಆ ಹೈವೇಗೆ ಜಾಯ್ನ್ ಆಗಬೇಕು ಅಂತೇಳಿ ಗಿವ್ ವೇನ ಒಂದು ಅರ್ಥ. ಸೊ ಈಗ ನಾವೆಲ್ಲ ಒಂದ್ ಕಡೆ ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇದೀವಿ, ಆವಾಗ ಹಾರನ್ ಮಾಡಬೇಡಿ ಅಂತ ಇತ್ತು, ಏನಂತಾರೆ ಓವರ್ಟೇಕ್ ಮಾಡಬೇಡಿ ಅಂತ ಇತ್ತು, ಎಲ್ಲ ನೋಡಿರ್ತೀವಲ್ವಾ. ನೋಡಿ, ನಾನೊಂದೀಗ ಏನು ಹೇಳಿದೆ ನಿಮಗೆ, ಹಾರನ್ ಮಾಡಬೇಡಿ ಅಂತ ಹೇಳಿದೆ. ಹ್ಞೂ ಹಾರನ್ನ ಮಾಡಬೇಡಿ ಅಂತ ಇತ್ತು, ಅದಾದ ನಂತರ ಓವರ್ಟೇಕ್ ಮಾಡಬೇಡಿ ಅಂತ ಇತ್ತು, ಇದೆಲ್ಲ ಹಾಕಿರ್ತಾರೆ. ಸರಿ, ಇದೆಲ್ಲ ಮುಗಿಯೋದು ಯಾವಾಗ? ಸ್ಪೀಡ್ ಲಿಮಿಟ್ ಬಂತು, ನಿಮ್ಗೊಂದು ಐವತ್ತು ಕಿಲೋಮೀಟರ್ ಸ್ಪೀಡಲ್ಲೇ ಇರಬೇಕು ಅಂತ ಆರ್ಡರ್ ಮಾಡಿದ್ದಾರೆ, ಇದೆಲ್ಲ ಬಂದಿದೆ. ಇದೆಲ್ಲ ಮುಗಿಯೋದು ಯಾವಾಗ? ನಮ್ಮ ವೆಹಿಕಲ್ನ ಮತ್ತೆ ಯಥಾಸ್ಥಿತಿಗೆ ತಗೊಂಡೋಗೋದು ಯಾವಾಗ? ಅದಕ್ಕೊಂದು ಸಿಂಬಲ್ ಇದೆ. ಅದಕ್ಕೆ ಏನಂತಂದ್ರೆ ರಿಸ್ಟ್ರಿಕ್ಟೆಡ್ ಎಂಡ್ಸ್ ಅಂತ. ಇವಾಗ ಯಾವುದೋ ಒಂದು ಸಿಟಿ ಸರೌಂಡಿಂಗಲ್ಲಿ ನೀವು ಐವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲೇ ಇರಬೇಕು ಅಂತ ಕೊಟ್ಟಿರ್ತಾರೆ, ಹಾರನ್ನ ಮಾಡಬೇಡಿ ಅಂತ ಹಾಕಿದ್ದಾರೆ. ಆಯಿತಾ, ಓಕೆ, ನಾವು ಅಲ್ಲಿಗೆ ಕರೆಕ್ಟಾಗಿ ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ, ಓವರ್ಟೇಕ್ನ ಮಾಡಬೇಡಿ, ಇದೊಂದು ಬ್ಲೈಂಡ್ ಕರ್ವ್ ಅಂತ ಕೊಟ್ಟಿದ್ದಾರೆ. ಅದಾದ ನಂತರ ಒಂದು ಲೆವೆಲ್ ರಸ್ತೆ ಬಂತು, ನಿಮ್ಮ ವೆಹಿಕಲ್ ಒಂದು ಅರವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲ ಎಪ್ಪತ್ತು ಕಿಲೋಮೀಟರ್ ಸ್ಪೀಡ್ನಲ್ಲ ಹೋಗ್ಬೋದು ಅಂತ ಇರ್ತದೆ. ಆವಾಗ ನೀವು ಈ ರೀತಿಯಾದಂಥ ಚಿಹ್ನೆನ ನೋಡ್ಬೋದು. ಈ ಚಿಹ್ನೆ ಏನು ಸೂಚಿಸ್ತದೆ ಅಂತಂದ್ರೆ ರಿಸ್ಟ್ರಿಕ್ಟೆಡ್ ಎಂಡ್ಸ್, ಇಲ್ಲಿಗೆ ಏನಿತ್ತು ನಿರ್ಬಂಧಗಳು ಅದೆಲ್ಲ ಮುಗಿದಿದೆ. ಈಗ ನಿಮ್ಮ ವೆಹಿಕಲ್ನ ಅಲ್ಲಿಗೆ ಅನುಗುಣವಾಗಿ ಒಂದು ಎಪ್ಪತ್ತೋ ಎಪ್ಪತ್ತೈದೋ ಅರವತ್ತೋ ಸ್ಪೀಡ್ನಲ್ಲಿ ನೀವು ವೆಹಿಕಲ್ನ ಡ್ರೈವ್ ಮಾಡ್ಬೋದು ಅಂತ ಹೇಳಿ ಇದರ ಒಂದು ಅರ್ಥ. ಸೊ ಕೆಲವೊಂದು ಸಿಟಿ ಸರೌಂಡಿಂಗ್ ಎಲ್ಲ ನೋಡಿರ್ತೀವಿ, ಕಾಮನ್ ಆಗಿ ನೋಡಿರ್ತೀವಿ, ಏನಂತ ಪಾರ್ಕಿಂಗ್ ಮಾಡೋಂಗಿಲ್ಲ ಅಂತ. ಅದು ಇಷ್ಟರಲ್ಲೇ ಮಾತ್ರ ಇರ್ತದಾ? ಆ ರೀತಿ ಇರೋದಿಲ್ಲ. ಕೆಲವೊಂದೊಂದು ಕಡೆ ಈ ರೀತಿ ಇದ್ದಾಗ ಸಾಮಾನ್ಯ ಜನಕ್ಕೆ ಗೊತ್ತಾಗ್ಬಿಡ್ತದೆ, ಪಿ ಅಂತ ಹಾಕ್ಬಿಟ್ಟು ಅದನ್ನ ಬೈಕೌಟ್ ಮಾಡಿದ್ದಾರೆ ಅಂತಂದ್ರೆ ಪಾರ್ಕಿಂಗ್ ಮಾಡಂಗಿಲ್ಲ ಅಂತೇಳಿ. ಕೆಲವೊಂದ್ ಕಡೆ ಈ ರೀತಿ ಇರ್ತದೆ, not stopping ಅಂತಾನೆ ಇರ್ತದೆ, ನೋ ಪಾರ್ಕಿಂಗ್ ಅಂತಾನೆ ಇರ್ತದೆ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಅಷ್ಟು ಅರ್ಥ ಮಾಡ್ಕೊಳಕ್ ಹೋಗೋದಿಲ್ಲ ಈ ಸಿಂಬಲ್ಗಳನ್ನ, ಸಡನ್ ಗಾಡಿನ ನಿಲ್ಲಿಸ್ಬಿಡ್ತಾರೆ. ಕೆಲವೊಂದ್ ಕಡೆ ಎಲ್ಲ ಅಬ್ಸರ್ವ್ ಮಾಡಿದೀರಾ, ಪಾರ್ಕಿಂಗ್ ಇದ್ದು ಒಂದ್ ಸ್ಪೇಸ್ ಗ್ಯಾಪ್ ಇರ್ತದೆ. ಸರಿ, ಏನ್ ಮಾಡ್ತಾರೆ, ಅರ್ಜೆಂಟ್ ಆಗಿ ಬಂದ್ಬಿಟ್ಟು ಆ ಗ್ಯಾಪಲ್ಲಿ ನಿಲ್ಸ್ಬಿಡ್ತಾರೆ. ಆ ಗ್ಯಾಪಲ್ಲಿ ಈ ರೀತಿಯಾದಂತ ಒಂದು ಚಿಹ್ನೆ ಇರ್ತದೆ. ಇದರ ಅರ್ಥ ಏನು ಅಂತಂದ್ರೆ ಅಂಗವಿಕಲರು, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅವರಿಗಿರುವಂಥ ಒಂದು ತ್ರೀ ವೀಲ್ ಏನಿದೆ ಆ ವೆಹಿಕಲ್ನ ನಿಲ್ಲಿಸ್ಕೊಳ್ಳೋದಕ್ಕೆ ಇರುವಂಥ ಜಾಗ. ಈ ವೆಹಿಕಲ್ನಲ್ಲಿ ಬೇರೆ ಯಾರು ಗಾಡಿನ ನಿಲ್ಲಿಸಬೇಡಿ ಅಂತೇಳಿ ಇದರ ಒಂದು ಅರ್ಥ. ಸೊ ನೋ ಪಾರ್ಕಿಂಗ್ ಮಾತ್ರ ಇರ್ತದೆ ಸಿಟಿನಲ್ಲಿ, ಪಾರ್ಕಿಂಗ್ ಮಾಡ್ಲಿಕ್ಕೆ ಅಂತಲೇ ಕೆಲವು ಕಡೆ ಇರ್ತದಲ್ವಾ. ಸೊ ಅದಕ್ಕೆ ಪಾರ್ಕಿಂಗ್ ಅಂತಾನೆ ಬೋರ್ಡ್ನ ಹಾಕಿ ಕೆಲವೊಂದು ನಂಬರ್ ವೈಸಲ್ಲಿ ಇರ್ತದೆ ಈ ರೀತಿ. ಸಾಮಾನ್ಯವಾಗಿ ನಮ್ಮ ಸಹಜರ ರಸ್ತೆ, ಸಾರಿ ರಾಜ್ಕಮಲ್ ಥಿಯೇಟರ್ ರೋಡ್ನೆಲ್ಲ ನೋಡಿದ್ರು, ಶಿವರಾಂಪೇಟೆಲ್ಲ ನೋಡಿರ್ಬೋದು, ಈ ರೀತಿಯಾದಂಥ ಒಂದು ಸಿಂಬಲ್ ಇರ್ತದೆ. ಇದರ ಅರ್ಥ ಏನು ಅಂತಂದ್ರೆ, ಈ ಬೆಳಿಗ್ಗೆ ಹೊತ್ತು ಕಾಮನ್ ಆಗಿ ತಪ್ಪು ಮಾಡೋದು ಎಲ್ಲಿ ಅಂತಂದ್ರೆ, ಬೆಳಿಗ್ಗೆ ಹೊತ್ತು ಬಂದ ತಕ್ಷಣ ಏನ್ ಮಾಡ್ತಾರೆ ಅಂದ್ರೆ ಇವತ್ತಿನ ಡೇಟ್ಗೆ ಎಲ್ಲಿ ನಿಲ್ಲಿಸಬೇಕು ಅಂತ ಗೊತ್ತಿರೋದಿಲ್ಲ. ಎರಡು ಕಡೆ ಖಾಲಿ ಇರ್ತದೆ, ಏನ್ ಮಾಡ್ತಾರೆ ಬಂದೊಂದ್ ಕಡೆ ಗಾಡಿ ನಿಲ್ಲಿಸ್ಬಿಡ್ತಾರೆ. ಸೊ ಅವತ್ತಿಗೆ ಆ ಡೇಟ್ನಲ್ಲಿ ಇರೋದಿಲ್ಲ. ಅದಕ್ಕೆ ಈ ರೀತಿ ಡೇಟ್ ವೈಸ್ ಕೊಟ್ಟಿರ್ತಾರೆ. ದಯವಿಟ್ಟು ವೆಹಿಕಲ್ನ ನಿಲ್ಲಿಸುವಾಗ, ಪಾರ್ಕ್ ಮಾಡುವಾಗ ಅದನ್ನ ಡೇಟ್ ವೈಸಲ್ಲಿ ನಿಲ್ಲಿಸಿ. ನೋಡಿ, ಒಂದು, ಮೂರು, ಐದು ಆ ಥರ ಇರ್ತದೆ. ನೆಕ್ಸ್ಟ್ ಡೇ ಬಂದು ಎರಡು, ನಾಲ್ಕು ಈ ರೀತಿ ಇರ್ತದೆ. ಇದನ್ನ ನೋಡಿಕೊಂಡು ವೆಹಿಕಲ್ನ ಪಾರ್ಕ್ ಮಾಡ್ಬೋದು ಅಂತ ಇದರ ಒಂದು ಚಿಹ್ನೆಯ ಅರ್ಥ. ಸೊ ಇಷ್ಟು ನಾವು ವೆಹಿಕಲ್ನ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇನ್ನು ಎಚ್ಚರಿಕೆ ಚಿಹ್ನೆಗಳನ್ನ ಏನೇನೋ ನೋಡ್ಬೋದು ಅಂತಂದ್ರೆ, ಎಚ್ಚರಿಕೆ ಇದೆ, ಮುಂದೆ ಕಿರಿದಾದ ಸೇತುವೆ, ನ್ಯಾರೋ ಬ್ರಿಡ್ಜ್ ಬರ್ತಾ ಇದೆ ಅಂತ ಹೇಳಿ ಅರ್ಥ. ಈ ರೀತಿ ಸಿಂಬಲ್ನ ನಾವು ನೋಡಿದ್ವಿ. ಇದರಲ್ಲಿ ಯಾವ್ದ್ರಲ್ಲೂ ಬರ್ದಿರೋದಿಲ್ಲ, ಯಾವ್ದ್ರಲ್ಲೂ ಇದು ನ್ಯಾರೋ ಬ್ರಿಡ್ಜ್ ಅಂತಾನೋ ಇಲ್ಲ ಇನ್ನೊಂದೇನೋ ಬರ್ದಿರೋದಿಲ್ಲ, ಬೇರೆ ರೀತಿ ಸಿಂಬಲ್ಗಳೇ ಇರ್ತವೆ. ಇದನ್ನ ಅರ್ಥ ಮಾಡ್ಕೊಳ್ಳೋನೆ ಡ್ರೈವರ್. ಅರ್ಥ ಆಗ್ತಾ ಇದೆಯಾ? ಈ ರೀತಿಯಾದಂಥ ಸಿಂಬಲ್ ಇರ್ತದೆ. ಇದು ಎಲ್ಲಿರ್ತದೆ ಅಂತಂದ್ರೆ, ನಾವು ಮುಂದೆ ಒಳ್ಳೆ ಹೈವೇನಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಈ ರೀತಿ ಸಿಂಬಲ್ನ ನೋಡಿದಾಗ ನಾಲ್ಕು ಜಂಕ್ಷನ್ ಇದೆ, ಅಲ್ಲಿ ರೌಂಡ್ ಅಬೌಟ್ ಅಂದ್ರೆ ಸರ್ಕಲ್ ಇದೆ ಅಂತ ಇದರ ಒಂದು ಅರ್ಥ. ಈ ರೀತಿ ಇದ್ದಾಗ ನಿಮ್ಗೆ ಏನ್ ಅರ್ಥ ಸೂಚಿಸುತ್ತೆ ಅಂದ್ರೆ, ಮುಂದೆ ರೋಡ್ ಮುಕ್ತಾಯಗೊಂಡಿದೆ ಅಂತಲ್ಲ, ಮುಂದೆ ನಾಲ್ಕು ರಸ್ತೆಯ ಸಂಪರ್ಕ ಇದೆ, ಒಂದು ರೌಂಡ್ ಅಬೌಟ್ ಇದೆ, ಸರ್ಕಲ್ ಇದೆ ಅಂತ ಈ ರೀತಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇರ್ತದೆ. ಸೊ ವೆಹಿಕಲ್ನ ಡ್ರೈವ್ ಮಾಡ್ತೀನಿ, ನಾನು ಆಗ್ಲೇ ಹೇಳ್ದಾಗೇನೆ ಒಂದು ನ್ಯಾರೋ ಬ್ರಿಡ್ಜ್ ಇರ್ಬೋದು. ಇದು ಏನ್ ಸೂಚಿಸ್ತದೆ ನಿಮ್ಗೆ ಅಂತಂದ್ರೆ, ಇಲ್ಲಿವರೆಗೂ ನೀವೇನ್ ಟ್ರಾವೆಲ್ ಮಾಡ್ಕೊಂಡು ಹೋಗಿದ್ದೀರಾ, ಇದು ಬಂದು ಡಬಲ್ ರಸ್ತೆ, ಅಂದ್ರೆ ಒಂದು ದೊಡ್ಡದಾದ ರಸ್ತೆ, ಮುಂದೆ ಆ ರಸ್ತೆ ಚಿಕ್ಕದಾಗುತ್ತೆ, ಕಿರಿದಾದ ರಸ್ತೆ ಬಂದು ಸಂಪರ್ಕ ಆಗುತ್ತೆ ನಿಮ್ಗೆ ಅಂತೇಳಿ ಇದರ ಒಂದು ಅರ್ಥ. ಇದಲ್ಲದೆ ನೀವು ವೆಹಿಕಲ್ನ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಅಕಸ್ಮಾತ್ ಸಿಟಿ ಸರೌಂಡಿಂಗ್ ಅಲ್ಲದೆ ಒಂದು ಫಾರೆಸ್ಟ್ ಏರಿಯಾಗೋ ಎಲ್ಲಿಗೋ ಟ್ರಾವೆಲ್ ಮಾಡ್ತೀರಾ ಅಂತಂದ್ರೆ, ಅಲ್ಲಿ ಎಲ್ಲುವೆ ಫಾರೆಸ್ಟ್ ಅಂತ ಬರ್ದಿರೋದಿಲ್ಲ. ಅದ್ರ ಬದಲಾಗಿ ಈ ರೀತಿ ಪ್ರಾಣಿಗಳ ರಸ್ತೆ ದಾಟುವ ಸ್ಥಳಗಳಿದು, ಜಿಂಕೆ ಆಗಿರ್ಬೋದು, ಆನೆ ಆಗಿರ್ಬೋದು, ಇಲ್ಲ ಕಾಡ್ಕೋಣ ಆಗಿರ್ಬೋದು, ಈ ರೀತಿ ಯಾವ್ದಾರ ಒಂದು ಪ್ರಾಣಿಗಳನ್ನ ಸಿಂಬಲ್ನ ಹಾಕಿರ್ತಾರೆ. ಈ ತರ ಸಿಂಬಲ್ಗಳನ್ನ ನೀವು ನೋಡಿದಾಗ ಏನ್ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ನಮ್ಮ ವೆಹಿಕಲ್ನ ಸ್ಪೀಡು ನಾವು ಆದಷ್ಟು ಕಮ್ಮಿ ಮಾಡ್ಕೋಬೇಕು. ಏಕೆಂದ್ರೆ ಪ್ರಾಣಿಗಳಿಗೆ ಇದೊಂದು ವೆಹಿಕಲ್, ಇದು ತುಂಬಾ ಸ್ಪೀಡಾಗಿ ಬಂದ್ರೆ ನಮಗೆ ಗುದ್ದುತ್ತೆ ಅನ್ನೋ ಒಂದು ಅರಿವಿರೋದಿಲ್ಲ. ಹಾಗಾಗಿ ಅರಿವಿರೋಂಥವ್ರು ನಾವು ಇದನ್ನ ಆದಷ್ಟು ವೆಹಿಕಲ್ನ ಸ್ಲೋ ಆಗಿ ಓಡಿಸ್ಬೇಕು ಅಂತೇಳಿ ಇದರ ಒಂದು ಅರ್ಥ. ವೆಹಿಕಲ್ನ ಡ್ರೈವ್ ಮಾಡ್ತಿರೋಂಥವ್ರು ಒಂದು ಬಾರ್ಡ್ರಿಂದ ಇನ್ನೊಂದು ಬಾರ್ಡ್ರಿಗೆ ಹೋಗುವಾಗ, ಇಲ್ಲ ಅಂತಂದ್ರೆ ಟೋಲ್ ಗೇಟ್ನ ನೋಡಿದಾಗ ಈ ರೀತಿ ಸಿಂಬಲ್ನ ನೋಡಿರ್ತೀರ, ಅಬ್ಸರ್ವ್ ಮಾಡಿರ್ತೀರ. ಬಟ್ ಇದು ತುಂಬಾ ಹೊಸದಾಗಿ ಬಂದಿರೋದು. ಇದರ ಅರ್ಥ ಏನು ಅಂತಂದ್ರೆ, ಮುಂದೆ R T O check post ಇದೆ, ಇಲ್ಲ ಸೇಲ್ಸ್ ಟ್ಯಾಕ್ಸ್ ಇದೆ, ಇಲ್ಲ ಟೋಲ್ ಇದೆ, ಚೆಕ್ ಪೋಸ್ಟ್ ಇದೆ, ಫಾರೆಸ್ಟ್ ಚೆಕ್ ಪೋಸ್ಟ್ ಇದೆ ಅನ್ನುವಂಥದ್ದು ಇದರ ಒಂದು ಸಿಂಬಲ್ನ ಅರ್ಥ. ಸೊ ಇಷ್ಟೆಲ್ಲ ಆಯ್ತು. ನಾವು ಕೆಲವೊಂದ್ಸಲ ಏನ್ ಮಾಡ್ತೀವಿ ಅಂದ್ರೆ, ವೆಹಿಕಲ್ನ ಪಾರ್ಕ್ ಮಾಡುವಾಗ ಎಲ್ಲನಲ್ಲಿ ಇಷ್ಟ ಬಂದಂಗೆ ಪಾರ್ಕ್ ಮಾಡ್ಬಿಡ್ತೀವಿ. ಮೇಲ್ಗಡೆ ಏನಿದೆ ಅಂತ ನೋಡಕ್ ಹೋಗಲ್ಲ. ಏನ್ ಮೇಲ್ಗಡೆ ಏನಿದೆ ಅಂತ ನೋಡ್ಬೇಕಾ ಪಾರ್ಕಿಂಗ್ ಮಾಡೋದಕ್ಕೆ ಅಂತ.
ಈ ರೀತಿಯಾದಂಥ ಎಚ್ಚರಿಕೆ ಚಿಹ್ನೆಗಳಲ್ಲಿ ಇರ್ತದೆ. ಇದರ ಅರ್ಥ ಏನು ಅಂತಂದ್ರೆ, ಹೈ ಟೆನ್ಷನ್ ವೈರ್ ಇದೆ, ಇದರ ಕೆಳಗಡೆ ಯಾವತ್ತೂ ವೆಹಿಕಲ್ನ ಪಾರ್ಕ್ ಮಾಡಬೇಡಿ. ಸ್ಪೆಷಲಿ ಹಜಾರ್ಡ್ ಗೂಡ್ಸ್ ಕ್ಯಾರಿ ಮಾಡುವಂಥ ವೆಹಿಕಲ್ನವರು, ಅಂದರೆ ಲಾರಿನವರು, ಪೆಟ್ರೋಲಿಯಂ ಆಗಿರ್ಬೋದು, ಗ್ಯಾಸ್ನವ್ರು ಆಗಿರ್ಬೋದು, ಇಲ್ಲ ಬೇರೆ ಯಾವುದೇ ರೀತಿಯ ಕೆಮಿಕಲ್ನ ಟ್ರಾನ್ಸ್ಪೋರ್ಟ್ ಮಾಡ್ತಿರೋಂಥ ಲಾರಿಯವರು ಈ ರೀತಿ ಸಿಂಬಲ್ ಕಂಡಾಗ ಇದರ ಆಸುಪಾಸು ಎಲ್ಲೂ ವೆಹಿಕಲ್ನ ನಿಲ್ಲಿಸಬೇಡಿ. ನಿಮಗೆ ನಮ್ಮ ಈ ವೆಹಿಕಲ್ನಲ್ಲೇನೆ ನಮ್ಮ ಕಂಪ್ನಿ ಒಳಗಡೆನೆ ಈ ಬಾರ್ ಬಂದು ಹಿಡಿದ್ರೆ ಕರೆಂಟ್ ಹೊಡಿತದೆ. ಈ ವೆಹಿಕಲ್ನಲ್ಲಂತೂ ಅತಿ ಹೆಚ್ಚಾಗಿ ಕರೆಂಟ್ ಹೊಡಿತದೆ. ಸೊ ವೆಹಿಕಲ್ನ ನಿಲ್ಲಿಸಿದ್ರು ಅಕಸ್ಮಾತ್ ಇಮಿಡಿಯೇಟ್ ಆಗಿ ವೆಹಿಕಲ್ನ ಆಫ್ ಮಾಡಕ್ ಹೋಗ್ಬೇಡಿ. ಆಫ್ ಮಾಡಿದಾಗಲೇ ನಮಗೆ ಕರೆಂಟ್ ಪಾಸ್ ಆಗೋದು. ವೆಹಿಕಲ್ ರನ್ನಿಂಗ್ ಅಲ್ಲಿ ಇದ್ದಾಗ ನಾವು ಸೇಫ್. ಅರ್ಥ ಆಗ್ತಾ ಇದೆಯಾ? ಸೊ ಇದು ಬಂದು ನಿಮಗೆ ಹೈ ಟೆನ್ಷನ್ ವೈರ್ ಕ್ರಾಸ್ ಆಗಿದೆ. ಈ ಹೈ ಟೆನ್ಷನ್ ವೈರ್ ಕೆಳಗಡೆ ಯಾವುದೇ ರೀತಿಯ ವೆಹಿಕಲ್ನ ನಿಲ್ಲಿಸಬಾರ್ದು ಅಂತ ಇದರ ಒಂದು ಅರ್ಥ. ಸೊ ಇಷ್ಟೆಲ್ಲ ಆಯಿತು. ನಾವು ವೆಹಿಕಲ್ನ ಡ್ರೈವ್ ಮಾಡ್ತಾ ಇದ್ದೀವಿ. ಇನ್ನು ವಾರ್ನಿಂಗ್ ಆಯಿತು, ಆರ್ಡರ್ ಆಯಿತು, ಕಂಪಲ್ಸರಿನೂ ಕೂಡ ಆಯಿತು. ಕಂಪಲ್ಸರಿ ಆದ ನಂತರ ನಮಗೆ ಏನಾದರೂ ಬೇರೆ ಇನ್ಫಾರ್ಮೇಷನ್ ಕೊಡ್ಲಿಕ್ಕಿದೆಯಾ ಅಂತಂದರೆ ಖಂಡಿತ ಇದೆ. ಇದು ಇನ್ಫಾರ್ಮೇಷನ್. ಈ ಇನ್ಫಾರ್ಮೇಷನ್ ನಿಮ್ಗೆ ಏನು ಸೂಚಿಸ್ತದೆ ಅಂತಂದರೆ, ನಾವು ಯಾವುದೇ ರಸ್ತೆಯಲ್ಲಿ ಟ್ರಾವೆಲ್ ಮಾಡ್ಕೊಂಡು ಹೋಗ್ತಿರುವಾಗ ಮುಂದೆ ಫ್ಯೂಲ್ ಸ್ಟೇಷನ್ ಇದೆ, ವೆಹಿಕಲ್ನ ಅಕಸ್ಮಾತ್ ನಿಮ್ಮಲ್ಲಿ ಏನಾದ್ರು ಲೋ ಫ್ಯೂಲ್ ಇತ್ತು ಅಂತಂದರೆ ನೀವು ಅಲ್ಲಿ ಫ್ಯೂಲ್ನ ಫಿಲ್ ಮಾಡಿಸ್ಕೋಬೋದು ಅಂತೇಳಿ, ರೆಸ್ಟೋರೆಂಟ್ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ಇನ್ಫಾರ್ಮೇಷನ್ನ ಅರ್ಥ. ಅದಾದ ನಂತರ ನಿಮಗೆ ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಇದು ಬಂದು ಹಾಸ್ಪಿಟಲ್ ಇದೆ ಅಂತೇಳಿ, ಮುಂದೆ ಬಸ್ ಸ್ಟಾಪ್ ಇದೆ ಅಂತೇಳಿ ಇನ್ಫಾರ್ಮೇಷನ್ ಅರ್ಥ. ಸೊ ಇನ್ಫಾರ್ಮೇಷನ್ ಆಯಿತು, ಕಂಪಲ್ಸರಿ ಆಯಿತು, ಎಲ್ಲನೂ ಆಯಿತು. ಫೈನಲ್ ಒಂದು ಕ್ವಶನ್ ಕೇಳ್ತೀನಿ, ನಿಮ್ಮಲ್ಲಿ ಯಾರಿಗಾರೋ ಗೊತ್ತಿದ್ರೆ ಅದನ್ನ ಹೇಳಿ. ಇದು ಬಂದು ರೈಲ್ವೆ ಟ್ರ್ಯಾಕ್ ಇದೆ ಅಂತ ಅರ್ಥ. ಸುಮಾರಾಗಿ ನೋಡಿರ್ತಾರೆ ಎಲ್ಲರೂ, ಗಾರ್ಡೆಡ್ ರೈಲ್ವೆ ಟ್ರ್ಯಾಕ್ ಮುಂದೆ ಇದೆ ಅಂತ ಹೇಳ್ಬಿಟ್ಟು. ನಾವು ರಸ್ತೆನಲ್ಲಿ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಈ ರೀತಿಯಾದಂಥ ಸಿಂಬಲ್ಗಳನ್ನ ನಾವು ನೋಡ್ತಾನೆ ಇರ್ತೀವಿ. ಇದರ ಅರ್ಥ ಏನು ಅಂತ ಕೇಳಿದಾಗ ತುಂಬಾ ಜನ ಏನು ಹೇಳ್ತಾರೆ ಅಂತಂದ್ರೆ ರೈಲ್ವೆ ಟ್ರ್ಯಾಕ್ ಇದೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ಎಚ್ಚರಿಕೆನಲ್ಲಿ ನಿಮ್ಗೆ ಹೇಳ್ತಾ ಇದೆ ರೈಲ್ವೆ ಟ್ರ್ಯಾಕ್ ಇದೆ, ಗಾರ್ಡೆಡ್ ರೈಲ್ವೆ ಟ್ರ್ಯಾಕ್ ಇದೆ ಅಂತ. ಆದರೆ ಇದ್ರ ಕೆಳಗಡೆ ಇರುವಂಥ ಅರ್ಥ ಏನು? ಇದ್ರ ಕೆಳಗಡೆ ಇರುವಂಥ ಅರ್ಥ ಏನು ಅಂತಂದ್ರೆ, ಎರಡು ಲೈನ್ ಇತ್ತು ಅಂತಂದ್ರೆ ನಿಮಗೆ ಇನ್ನೂರು ಮೀಟರ್ ಅಂತರದಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ ಅಂತ. ಒಂದು ಗೆರೆ ಇತ್ತು ಅಂದ್ರೆ ನೂರು ಮೀಟರ್ ಅಂತರದಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ ಅಂತ. ಈ ರೀತಿ ಇರ್ತದೆ. ನಾವು ಟ್ರಾವೆಲ್ ಮಾಡ್ಕೊಂಡು ಬರ್ತಿರುವಾಗ ಈ ರೀತಿ ಕಾಣ್ತದೆ ನಿಮಗೆ, ಇನ್ನೂರು ಮೀಟರ್ ಅಂತರದಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ ಅಂತ, ನೂರು ಮೀಟರ್ ಅಂತರದಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ ಅಂತ ಎಚ್ಚರಿಕೆ ಚಿಹ್ನೆಯಲ್ಲಿ ಹೇಳ್ತಾ ಇದೆ. ಓಕೆ, ಸೊ ಇಷ್ಟೆಲ್ಲ ಆಯಿತು. ವಾರ್ನಿಂಗ್ ಹೇಳ್ಕೊಟ್ಟಿದ್ದೀನಿ, ಆರ್ಡರ್ ಹೇಳ್ಕೊಟ್ಟಿದ್ದೀನಿ, ಕಂಪಲ್ಸರಿ ಹೇಳ್ಕೊಟ್ಟಿದ್ದೀನಿ, ಇನ್ಫಾರ್ಮೇಷನ್ ಹೇಳ್ಕೊಟ್ಟಿದ್ದೀನಿ. ಫೈನಲ್ ಆಗಿ ನನ್ನ ಒಂದು ಕ್ವಶನ್, ನಾನು ತುಂಬ ವೀಡಿಯೋನಲ್ಲಿ ಕೇಳಿದ್ದೀನಿ ಈ ಕ್ವಶನ್, ಯಾರು ಕೂಡ ಆನ್ಸರ್ ಮಾಡಿಲ್ಲ. ನೋಡೋಣ ಈ ಈ ವಿಡಿಯೋನಲ್ಲಿ ಆನ್ಸರ್ ಮಾಡ್ತಾರ ಅಂತ. ಈ ಸಿಂಬಲ್ ಏನ ಸೂಚಿಸ್ತದೆ? ಸೊ ಈ ಸಿಂಬಲ್ ನಿಮಗೆ ಏನು ಸೂಚಿಸ್ತದೆ ಅಂತಂದ್ರೆ, ವಾರ್ನಿಂಗ್ನಲ್ಲಿ ಮುಂದೆ blind school, deaf and dumb school ಅನ್ ಇದೆ ಅಂತೇಳಿ ಈ ಒಂದು ಡಾಟ್ನ ಅರ್ಥ. ಸೊ ಇದನ್ನ ವೆಹಿಕಲ್ ನೋಡಿದಾಗ, ನೀವು ಡ್ರೈವ್ ಮಾಡುವಾಗ ಈ ರೀತಿಯಾದ ಸಿಂಬಲ್ನ ನೋಡಿದಾಗ ಇಲ್ಲಿ ಕುರುಡರು ಮತ್ತೆ ಮೂಗರು, ಕಿವುಡರ ಸ್ಕೂಲ್ ಇದೆ ಅಂತೇಳಿ ಈ ಒಂದು ಚಿಹ್ನೆಯ ಅರ್ಥ. ಸೊ ಇಷ್ಟೆಲ್ಲ ಅಲ್ಲದೆ ನಾವು ಇನ್ನೂ ವೆಹಿಕಲ್ನ ಡ್ರೈವ್ ಮಾಡ್ಕೊಂಡು ಹೋಗುವಾಗ ನಾನು ಆಗಲೇ ಹೇಳಿದಾಗೆ ವಾರ್ನಿಂಗ್ ಸಿಂಬಲ್ ಇರ್ತದೆ ಅಂತ ಹೇಳಿದೆ. ಏನು ವಾರ್ನಿಂಗ್ ಸಿಂಬಲ್ ಅಂದ್ರೆ ಹಜಾರ್ಡ್ ಅಂತ ಹೇಳಿದ್ರೆ ಒಂದು ಅರ್ಥ. ನಾವು ಯಾವುದೇ ವೆಹಿಕಲ್ನ ಡ್ರೈವ್ ಮಾಡ್ಕೊಂಡು ಹೋಗುವಾಗ ಒಂದು ನ್ಯಾರೋ ಬ್ರಿಡ್ಜ್ ಬಂತು ಅಂತ ತಿಳ್ಕೊಳ್ಳಿ. ಆ ನ್ಯಾರೋ ಬ್ರಿಡ್ಜ್ ಬರ್ತದೆ, ಈಗ ಈ ರೀತಿ ಇರ್ತದೆ. ನ್ಯಾರೋ ಬ್ರಿಡ್ಜ್ ಎಚ್ಚರಿಕೆ ಕೊಡ್ತಾ ಇದೆ, ನ್ಯಾರೋ ಬ್ರಿಡ್ಜ್ ಅಂತ. ಆ ಬ್ರಿಡ್ಜ್ನ ಕಾರ್ನರ್ ಅಲ್ಲಿ ಈ ತರ ಹಾಕಿರ್ತಾರೆ. ಅಂದ್ರೆ ಇದು ಯಾವ ಕಡೆಗೆ ಬ್ಲ್ಯಾಕ್ ಕಲರ್ ಬೆಂಡ್ ಆಗಿದೆ ಆ ಕಡೆಗೆ ರಸ್ತೆ ಇದೆ ಅಂತ ಅರ್ಥ. ಓಕೆ, ಸೊ ವೆಹಿಕಲ್ನ ನಾವು ಡ್ರೈವ್ ಮಾಡುವಾಗ ನಾವು ಈ ತರ ನೋಡಿದಾಗ ಇದು ಯಾವ ಕಡೆಗೆ ಬ್ಲ್ಯಾಕ್ ಮಾರ್ಕ್ ಬೆಂಡ್ ಆಗಿದೆ ಆ ಕಡೆಗೆ ರಸ್ತೆ ಇದೆ, ಆ ಕಡೆಗೆ ವೆಹಿಕಲ್ನ ಡ್ರೈವ್ ಮಾಡಬೇಕು ಅಂತ ಅರ್ಥ. ಸೊ ಲೆಫ್ಟ್ಗೂ ಆಯಿತು, ರೈಟ್ಗೂ ಆಯಿತು. ಬೇರೆ ಅಂದ್ರೆ ಈಗ ನಾವು ವೆಹಿಕಲ್ನ ಡ್ರೈವ್ ಮಾಡ್ಕೊಂಡು ಹೋಗ್ತಿರುವಾಗ ಒಂದು ಡಿವೈಡರ್ ಇರ್ತದೆ, ಓಕೆನಾ? ಒಂದು ಡಿವೈಡರ್ ಇರ್ತದೆ, ಎರಡು ರೋಡ್ ಇರ್ತದೆ. ಆವಾಗ ನಿಮಗೆ ಈ ರೀತಿಯಾದಂಥ ಒಂದು ಸಿಂಬಲ್ನ ಹಾಕಿರ್ತಾರೆ. ಅಂದ್ರೆ ನಿಮ್ಮ ವೆಹಿಕಲ್ನ ನೀವು ಲೆಫ್ಟ್ ಕಾರು ಡ್ರೈವ್ ಮಾಡ್ಬೋದು, ರೈಟ್ ಕಾರು ಡ್ರೈವ್ ಮಾಡ್ಬೋದು, ಎರಡು ಕಡೆಗೂ ನಿಮ್ಮ ವೆಹಿಕಲ್ನ ಡ್ರೈವ್ ಮಾಡ್ಬೋದು ಅಂತೇಳಿ ಇದರ ಅರ್ಥ. ಇದರ ಅರ್ಥದಲ್ಲಿನೇ ಈ ರೀತಿನೂ ಕೂಡ ಇರ್ತದೆ, ನೀವು ಅಬ್ಸರ್ವ್ ಮಾಡಿರ್ಬೋದು, ಈ ರೀತಿ ಇರ್ತದೆ. ಏನಂತ ಅಂತಂದ್ರೆ ಕಂಪಲ್ಸರಿ ಕಂಪಲ್ಸರಿ ಎರಡು ಕಡೆಗೆ ರಸ್ತೆ ಇದೆ. ವಾರ್ನಿಂಗ್ ಏನು ಕೊಡ್ತಾ ಇದೆ ನಿಮಗೆ ಹಜಾರ್ಡ್ನಲ್ಲಿ, ಎರಡು ಕಡೆಗೆ ರಸ್ತೆ ಇದೆ ಅಂತ ಇದರ ಒಂದು ಅರ್ಥ. ಸೊ ನೀವು ವೆಹಿಕಲ್ನ ಡ್ರೈವ್ ಮಾಡ್ಬೇಕಾದ್ರೆ ಈ ರೀತಿಯಾದಂಥ ಹಜಾರ್ಡ್ ಲೈನ್ ನೋಡಿದಾಗಲೋ ಕಂಪಲ್ಸರಿ ನೋಡಿದಾಗಲೋ ಏನು ತಿಳ್ಕೊಬೇಕು ಅಂತಂದ್ರೆ compulsory keep left or right. Hazard line ಏನು ತೋರಿಸ್ತದೆ ಅಂದ್ರೆ ಲೆಫ್ಟ್ ಆರ್ ರೈಟ್, ಇದು ಇದರ ಒಂದು ಅರ್ಥ. ಸೊ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದು ಬೇಸಿಕ್ ನಾಲೆಜ್, ಟ್ರಾಫಿಕ್ನ ಒಂದು ಬೇಸಿಕ್ ನಾಲೆಜ್. ಏನಕ್ಕಿಂತ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಮ್ಮ ಟ್ರಾಫಿಕ್ನಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿ ಮಾಡಿರುವಂಥ ರೂಲ್ಸ್ ಏನೇನು ಅಂತಂದ್ರೆ, ಸೀಟ್ ಬೆಲ್ಟ್ ಹಾಕೊಂಡು ಕಾರ್ನ ಓಡಿಸಿ, ಹೆಲ್ಮೆಟ್ ಹಾಕೊಂಡು ಟೂ ವೀಲರ್ನ ಓಡಿಸಿ ಅಂತ. ಇದು ಜಸ್ಟ್ ಪ್ರೈಮರಿ ರೂಲ್ಸ್ ಅಷ್ಟೇನೆ. ಕರೆಕ್ಟ್ ಆಗಿರೋ ರೂಲ್ಸ್ ಯಾವ್ದ್ಯಾವ್ದು ಅಂತಂದ್ರೆ ಇಷ್ಟು. ಅರ್ಥ ಆಗ್ತಾ ಇದೆಯಾ? ಇದನ್ನೆಲ್ಲ ಫಾಲೋ ಮಾಡ್ತಾ ಇಲ್ಲ ನಮ್ಮ ಜನಗಳು, ಇದನ್ನೆಲ್ಲ ಫಾಲೋ ಮಾಡ್ಸಕ್ ಆಗ್ತಾ ಇಲ್ಲ ನಮ್ಮ ಕೈಲಿ ಅಂತಾನೆ ನಮ್ಮ ಟ್ರಾಫಿಕ್ನವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ನೀನ್ ಸಿಟಿ ಒಳಗಡೆ ಮೂವತ್ತೈದು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗಪ್ಪ, ಸೀಟ್ ಬೆಲ್ಟ್ ಹಾಕೊಂಡು ಹೋಗು, ನೀನ್ ಅಂಗಡಿಯಿಂದ ಮನೆಗೆ ಹೋಗಪ್ಪ, ಹೆಲ್ಮೆಟ್ ಹಾಕೊಂಡು ಹೋಗು ಅನ್ನೋಂಥ ಕಾನೂನು ತಂದ್ಬಿಟ್ಟಿದ್ದಾರೆ. ಯಾಕೆ ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಬಂದ್ರೆ ಅದು ಪ್ರೈಮರಿ ಆಗಿರುವಂಥ ಒಂದು ಏನು ರೂಲ್ಸ್ ಇದೆ ಅದರ ಅವಶ್ಯಕತೆ ಜಾಸ್ತಿ ಇರ್ತಾ ಇರಲಿಲ್ಲ. ಅರ್ಥ ಆಗ್ತಾ ಇದೆಯಾ? ಸೊ ಇಷ್ಟು ರೂಲ್ಸ್ಗಳನ್ನ ಅಬ್ಸರ್ವ್ ಮಾಡಿಕೊಂಡು ಫಾಲೋ ಮಾಡಿಕೊಂಡು ಸೇಫಾಗಿ ವೆಹಿಕಲ್ನ ಡ್ರೈವ್ ಮಾಡಿ. Thank you.